ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, 2025-26ನೇ ಸಾಲಿನ ಇದೇ ದಸರಕ್ಕೆ ಅಂದರೆ ಅಕ್ಟೋಬರ್ನಲ್ಲಿ ನಾಗಪುರಕ್ಕೆ ಹೋಗುವಂಥ ಅಂಬೇಡ್ಕರ್ ಅನುಯಾಯಿಗಳು ದೀಕ್ಷಾಭೂಮಿ ಯಾತ್ರೆ ಮಾಡುವಂಥ ಏನು ಅಂಬೇಡ್ಕರ್ ಅಭಿಮಾನಿಗಳು ದೀಕ್ಷಾಭೂಮಿಗೆ ಹೋಗುವಂಥದ್ದು ಪ್ರತಿ ವರ್ಷ ಕೂಡ ನೋಡಿರ್ತೀರ. ಹಾಗಾಗಿ ಈ ವರ್ಷವೂ ಕೂಡ ಒಂದು ಫ್ರೀಯಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತೆ ವ್ಯವಸ್ಥೆ ಮಾಡಲಾಗಿದ್ದು, ಈಗಾಗಲೇ ಸರ್ಕಾರ ಆದೇಶ ಕೂಡ ಮಾಡಿರುವಂಥದ್ದು. ದೀಕ್ಷಾಭೂಮಿಗೆ ಹೋಗುವಂಥ ಯಾತ್ರಿಕರು, ಅಂಬೇಡ್ಕರ್ ಅನುಯಾಯಿಗಳು ಈಗ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸುವಂಥ ಆದೇಶ ಕೂಡ ಸರ್ಕಾರ ಮಾಡಿದೆ. ಇದು ಅಕ್ಟೋಬರ್ ತಿಂಗಳಲ್ಲಿ ಒಂದು ದೀಕ್ಷಾಭೂಮಿ ನಾಗಪುರಕ್ಕೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈಗ ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕು. ಅರ್ಜಿನ ಸಲ್ಲಿಸ್ಬೇಕಂತಂದ್ರೆ ಯಾವಾಗಿನಿಂದ ಅರ್ಜಿನ ಸಲ್ಲಿಸಬೇಕು ಸಂಪೂರ್ಣವಾಗಿ ತಿಳಿಸ್ತೀನಿ. ಈಗ ನೋಂದಣಿ ಇನ್ನೂ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ನೋಂದಣಿ ಪ್ರಕ್ರಿಯೆ ಇದೇ ಆಗಸ್ಟ್ 25ನೇ ತಾರೀಕಿನಿಂದ 9/9/2025ರವರೆಗೆ ಅರ್ಜಿ ಓಪನ್ ಇರುತ್ತೆ. ನೀವು ಮೊಬೈಲ್ನಲ್ಲೇ ಕೂಡ ಅರ್ಜಿನ ಸಲ್ಲಿಸಬಹುದು. ಅದು ಓಪನ್ ಆದ ನಂತರ ನಾನು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಇಲ್ಲಿ ನಿಮಗೆ ತಿಳಿಸುವುದೇನೆಂದ್ರೆ, ಈಗ ಸರ್ಕಾರ ಆದೇಶದ ಪ್ರಕಾರ ನೀವು ಒಂದು ಎಲ್ಲ ಆದೇಶ ಕೂಡ ಮಾಡಿದೆ ಸರ್ಕಾರ. ಹಾಗಾಗಿ ಇದೇ 25ನೇ ತಾರೀಕಿನಿಂದ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ನೀವು ಬಸ್ಸಲ್ಲಿ ಪ್ರಯಾಣ ಮಾಡಬಹುದು. ಸಮಾಜ ಕಲ್ಯಾಣ ವತಿಯಿಂದ ಬಸ್ಸು ಕೂಡ ವ್ಯವಸ್ಥೆ ಮಾಡಲಾಗಿದ್ದು, ಬಸ್ಸು KSRTC bus ಮತ್ತು KKRTC 4 ಏನು ಘಟಕಗಳಿವೆ, 4 ಘಟಕಗಳಿಂದಲೂ ಕರ್ನಾಟಕದಾದ್ಯಂತ ವ್ಯವಸ್ಥೆ ಮಾಡಲಾಗಿದೆ. ನೀವು ಇದರ ಒಂದು ಉಪಯೋಗ ಕೂಡ ಪಡ್ಕೊಳ್ಬೋದು. ಮತ್ತು ನೀವು ಏನಾದರೂ ರೈಲ್ವೆ ಮುಖಾಂತರ ನಾವು ಪ್ರಯಾಣ ಮಾಡ್ತೀವಿ ಅಂದ್ರೆ ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು. ಇದೇ 25ರಿಂದ 9ರ ತನಕ ನಿಮ್ಗೆ ಅವಕಾಶ ಇರುತ್ತೆ. ನೀವು ರೈಲ್ವೆ ಮುಖಾಂತರ ನಾವು ಪ್ರಯಾಣ ಬೆಳೆಸ್ತೀವಿ ಅಂದರೂ ಅದಕ್ಕೂ ಅವಕಾಶ ಇದೆ.
ಹಾಗೆ ನೀವು ಮತ್ತು ಬಸ್ ಮುಖಾಂತರ ಹೋಗ್ತೀವಿ ಅಂದ್ರೆ ನಿಮ್ಮ ನಿಮ್ಮ ತಾಲೂಕು ಮಟ್ಟದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥೆ ಮಾಡಿರುತ್ತೆ, ಅದನ್ನು ಕೂಡ ನೀವು ಬಳಸ್ಕೋಬಹುದು. ಹಾಗೆ ನಾವು ಸ್ವತಂತ್ರವಾಗಿ ನಾವು ಒಂದು ಟ್ರೈನಿಗೆ ಹೋಗ್ತೀವಿ ಅಂದರೂ ಕೂಡ ಅದಕ್ಕೂ ಕೂಡ ನೀವು ಅರ್ಜಿ ಸಲ್ಲಿಸುವಂಥ ಸಮಯದಲ್ಲಿ ನೀವು ಅದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದು ಯಾವ ರೀತಿ ಅನ್ನೋದು ನಾನು 25ನೇ ತಾರೀಕಿನಿಂದ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ, ಆವಾಗ ನಾನು ತಿಳಿಸಿಕೊಡ್ತೀನಿ. ಈಗ ದೀಕ್ಷಾ ಭೂಮಿ ಹೋಗುವಂಥ ಯಾತ್ರಿಕರಿಗೂ ಹಾಗೂ ಅಂಬೇಡ್ಕರ್ ಅನುಯಾಯಿಗಳಿಗೂ ತಿಳಿಸುವುದು ಮಾಹಿತಿ, ಅದಕ್ಕೆ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ಈಗ ಅರ್ಜಿ ಕರೆಯಲಾಗಿದ್ದು ಆದೇಶ ಕೂಡ ಮಾಡಿದೆ ಸರ್ಕಾರ. ಹಾಗಾಗಿ ಎಲ್ರಿಗೂ ಗೊತ್ತಾಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ನೀವು 25ನೇ ತಾರೀಕಿನಿಂದ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ನಾನು ತಿಳಿಸಿಕೊಡ್ತೇನೆ ನಂತರ. ಅದಕ್ಕಾಗಿ ಆ ವಿಡಿಯೋ ನಿಮ್ಗೆ ಸಿಗಬೇಕಂತಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅದು ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ಸಂಪೂರ್ಣ ಮಾಹಿತಿ ಕೂಡ ನಿಮ್ಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.